ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil. ಶ್ರೀ ಶಕ್ತಿ ಸವಿರುಚಿಯಿಂದ ಇಂದ ಉದ್ದಿನ ಹಪ್ಪಳದ ಎರಡನೇ ರೆಸಿಪಿ ಅಂದ್ರೆ ಪಾರ್ಟ್ ಟೂ ತೊಗೊಂಬಂದನು. ಮೊದಲಿಗೆ ನಾನು ಹಸಿ ಖಾರ ಹಾಕಿ ಉದ್ದಿನ ಹಪ್ಪಳ ಮಾಡಿದ್ನಿ. ಇವನ್ನ ಪ್ಲೇನ್ ಮಾಡಿದನು. ಈ ರೀತಿಯಾಗಿದೆ ನೋಡ್ರಿ ಉದ್ದಿನ ಹಪ್ಪಳ. ನೀವು ಈ ರೀತಿ ಹಪ್ಪಳ ಮಾಡ್ಕೊಂಡ್ರೆ ಮಸಾಲೆ ಪಾಪಡ್ ಈವ್ನಿಂಗ್ ಸ್ನ್ಯಾಕ್ಸ್ ಆಗಲಿ ಮತ್ತು ಮನೆಯಲ್ಲಿ ಸ್ವೀಟ್ ಊಟಕ್ಕಾಗಲಿ ಎಲ್ಲದಕ್ಕೂ ಬರ್ತೈತಿ. ಹಸಿ ಖಾರ ಹಾಕಿ ಮಾಡಿದ್ದನು ಇದೇ ಹಿಟ್ಲೇನ, ಇದು ಪ್ಲೇನ್ ಪಾಪಡ್ ಮಾಡಿದ್ದನು ಇದೇ ಹಿಟ್ಲೇನ. ನಾ ಮೊದಲೇ ಹೇಳ್ದಂಗೆ ಉದ್ದಿನ ಬೇಳೆ ಒಂದೊಂದು ಸ್ವಲ್ಪ ಬಿಸಿಲಿಗೆ ಒಣಗಿಸಿ ಗಿರಣಿಗೆ ಹೋಗಿ ಹಿಟ್ಟು ಮಾಡಿಸ್ಕೊಂಬರ್ಬೇಕು. ನಾನು ಇದೇ ಹಿಟ್ಟೊಳಗೆ ಎರಡು ಥರ ಮಾಡಿದ್ದೇನಂತೆ ಆಲ್ರೆಡಿ ಹೇಳಿದೆನು. ಅಂದ್ರೆ ಒಂದರೊಳಗೆ ಹಸಿ ಖಾರ ಹಾಕಿ ಮಾಡೀನಿ, ಒಂದು ಸ್ವಲ್ಪ ಹಿಟ್ಟು ತೆಗೆದಿಟ್ಟಿದ್ರೊಳಗನ ಅದ್ರೊಳಗನ ನಾನು ಮಸಾಲೆ ಪಾಪಡ ಅಂದ್ರೆ ಪ್ಲೇನ್ ಪಾಪಡ ಮಾಡಿಕೊಂಡನು. ಹಿಟ್ಟು ಹಚ್ಚಾಕ ಒಂದು ಸ್ವಲ್ಪ ಅದ ಹಿಟ್ಟನ್ನು ಉದ್ದಿನ ಹಿಟ್ಟು ಹಚ್ಚಿ ಲಟ್ಟಿಸ್ತಾನಂತ ಆವಾಗಲೇ ಹೇಳಿದನು. ಈ ಹಿಟ್ಟಿಗೆ ನಾನು ಒಂದು ಸ್ವಲ್ಪ ಮೆಣಸಿನ್ಕಾಯಿ ಪುಡಿ, ಜೀರಿಗೆ ಪುಡಿ ಅಷ್ಟು ಹಾಕಿದನು, ಹಸಿ ಖಾರ ಏನು ಹಾಕಿಲ್ಲ. ಮತ್ತು ನಾನು ಹಪ್ಪಳ ಖಾರ ಎಷ್ಟು ಕ್ವಾಂಟಿಟಿ ಒಳಗೆ ಎಷ್ಟು ಹಿಟ್ಟಿಗೆ ಎಷ್ಟು ಕ್ವಾಂಟಿಟಿ ಹಾಕ್ಬೇಕು ಅನ್ನೋದು ಹೇಳಿರ್ಕೆ ನಿಮಗೆ. ಇದು ಒಂದು ಅರ್ಧ ಕೆ ಜಿ ಹಿಟ್ಟಿಗೆ ಒಂದು ಚಮಚೆ ಹಪ್ಪಳ ಖಾರ, ಆಮೇಲೆ ಒಂದು ಚಮಚೆ ಮಸಾ ಪಾಪಡ್ ಮಸಾಲ. ನೀವು ಹಿಟ್ಟು ಕ್ವಾಂಟಿಟಿ ಒಳಗೆ ನಿಮ್ಮದು ಹೆಂಗೆ ಇರ್ತೈತಲ್ಲ ಹಂಗೆ ನೋಡಿ ಹಾಕೋರಿ. ನಾನಂದರೆ ದೀಡ್ ಕಿಲೋ ಬೇಳೆ ಒಳಗೆ ಅವನು ಅರ್ಧ ಇವನು ಅರ್ಧ ಮಾಡ್ಕೊಂಡು ಕಾಸ ಮಾಡ್ಕೊಂಡೇನು. ಅದಕ್ಕೋಸ್ಕರ ನಾನು ಒಂದೊಂದು ಸ್ಪೂನಷ್ಟು ಹಾಕಿದೆನು. ಮತ್ತು ರುಚಿಗೆ ಒಂದು ಸ್ವಲ್ಪ ಉಪ್ಪು ಹಾಕಿದೆನು, ಅಂದರೆ ಎರಡರೊಳಗೂ ಉಪ್ಪಿನ ಅಂಶ ಐತಂತೆ ಕಾಸು ಆಲ್ರೆಡಿ ಹೇಳಿದೆನು. ಸೇಮ್ ಮೆಜರ್ಮೆಂಟ್ ಉದ್ದಿನ ಹಪ್ಪಳ ಎಲ್ಲ ಒಂದೇ ಥರ ಇರ್ತೈತಿ. ಇದನ್ನು ಮ ಹಿಂದಿನ ದಿನ ರಾತ್ರಿನ ಹಿಟ್ಟು ನಾದಿಟ್ಕೊಂಡು ಕಾಸ ಗಟ್ಟಿಗೆ ನಾದಿಡ್ಬೇಕು, ಅಂದ್ರೆ ಹಪ್ಪಳ ಚಲೋ ಆಗ್ತಾವೆ ಮತ್ತು ನಿಮ್ಗೆ ಹಿಟ್ಟು ಕುಟ್ಟಿ ಪಳ್ಳಾಗ್ತೈತಿ. ಅದಕ್ಕೋಸ್ಕರ ಹಿಂದಿನ ದಿವ್ಸ ಗಟ್ಟಿಗೆ ಈ ರೀತಿ ನಾದಿಟ್ಟು ಕಾಸ ಮಾರನೇ ದಿನ ಬೆಳಗ್ಗೆ ನೀವು ಕಾರು ಕಲ್ಲಾಗಲಿ ಮತ್ತು ಒಳಕಲ್ಲಾಗಲಿ ಈ ರೀತಿ ಕಲ್ಲಿನ ಸಹಾಯದಿಂದ ಚಂದಗ ಕುಟ್ಟಬೇಕು. ನಾವು ಎಷ್ಟು ಹಪ್ಪಳ ಹಿಟ್ಟು ಕುಟ್ತೇವಲ್ಲ ಅಷ್ಟು ಪಳ್ಳಾಗ್ತಾವು, ಚಲೋ ಆಗ್ತೈತಿ. ಅದಕ್ಕೋಸ್ಕರ ನಾನು ಈ ರೀತಿ ಹಪ್ಪಳ ಕುಟ್ಟೋದು ತೋರ್ಸಾತ ನೋಡ್ರಿ. ನೋಡ್ರಿ ಇಲ್ಲೇ ಇದು ಕುಟ್ಟಿದ ಹಿಟ್ಟು ಹಿಂಗೆ ಮಿದು ಆಗ್ತೈತಿ. ಆಮೇಲೆ ಅದು ಮೊದ್ಲು ಕುಟ್ಲಾರ್ದ ಹಿಟ್ಟು ಈ ರೀತಿ ಐತಿ. ಇದಕ್ಕನ ಸೇಮ ಹಸಿ ಖಾರ ಹಾಕಿ ಮಾಡಿ ನಿಮ್ಗೆ ಆಲ್ರೆಡಿ ತೋರಿಸಿದನು. ನಿಮ್ಗೆ ಕಲ್ಲ ಕುಟ್ಟಾಕ ಸಹಾಯ ಇಲ್ಲ ಅಂದವರು ಈ ರೀತಿ ನೋಡ್ರಿ ಹೋಳ್ಗೆ ಮನೆ ಮೇಲೆ ಲತ್ತಿಗುಣಿಲೆ ಒಂದು ಸ್ವಲ್ಪ ಹಿಂಗೆ ಕುಟ್ಟಿರೂ ಬರ್ತೈತಿ. ಆದ್ರೆ ಒಂದು ನೋಡ್ಕೊಂಡು ನಿಮಗೆ ಕುಟ್ಕೋರಿ. ಎರಡೂ ಆಪ್ಷನಲ್ ತೋರಿಸಿದೆ ನಾನು. ಅಂದ್ರೆ ನಾನು ಕಲ್ಲಾಗೂ ಕುಟ್ಟೀನಿ, ನಿಮಗೆ ತೋರಿಸ್ಬೇಕಂತ ಕಾಸ ಹೋಳ್ಗೆ ಮನೆ ಮೇಲೆ ಲತ್ತಿಗುಣಿ ಸಹಾಯದಿಂದನೇ ಈ ರೀತಿ ಕುಟ್ಟಾಕ ತೋರಿಸಿದನು. ಆಮೇಲೆ ಇವನ್ನೆಲ್ಲ ಉಳ್ಳಿ ಹರಿದು ಇಟ್ಕೊಂಡು ಕಾಸ ಅದ ಉದ್ದಿನ ಹಿಟ್ಟು ಏನಿರ್ತೈತಲ್ಲ ಅದನ್ನು ತೊಗೊಂಡು ಹಪ್ಪಳ ಲಟ್ಟಿಸಿ ಅವನು ಒಂದು ದಿವಸ ಮನೇಲಿ ಒಳಗೆ ನೆಳಾಗನ ಒಣಗಿ ಹಾಕಬೇಕು. ಆಮೇಲೆ ಒಂದು ಮೂರಿಂದ ನಾಲ್ಕು ತಾಸು ಬಿಸಿಲಿಗೆ ಮ್ಯಾಲೆ ಅರ್ವಿ ಮುಚ್ಚಿ ಕಾಸ ಒಣಗಿಸಿ ಹಪ್ಪಳ ಮಾಡ್ಕೊಂಡ್ರೆ ವರ್ಷವಿಡೀ ಇಟ್ಕೊಂಡು ತಿನ್ಬೋದು ನೀವು ಹಪ್ಪಳ. ಈ ರೀತಿಯಾಗಿರ್ತಾವೆ ನೋಡ್ರಿ ಒಣಗಿದ್ದಿಂದ. ಇವನ್ನ ಹಪ್ಪಳಲ್ಲೇನ ನಾನು ನಿಮಗೆ ಪಾಪಡ್ ಮಾಡ್ಕೊ ತೋರಿಸ್ತಾನು. ಇವನ್ನ ಒಂದು ಸ್ವಲ್ಪ ಎಣ್ಣೆ ಕಾದ ಎಣ್ಣೆ ಒಳಗೆ ಕರಿದು ತಕ್ಕೋಬೇಕು. ಯಾವ ಹಪ್ಪಳ ಆಗಲಿ ಒಂದು ಸ್ವಲ್ಪ ಮಾಡಿದ ಕೂಡಲೇ ಒಂದು ಸ್ವಲ್ಪ ಕೆಂಪಾಗ್ತಾವೆ. ಅದಕ್ಕೆ ನೀವು ಏನು ಹಿಂಗೇನಾದ್ರು ಅನ್ನಕ್ಕೆ ಹೋಗ್ಬೇಡ್ರಿ, ಒಂಚೂರು ಕೆಂಪಾಗೇ ಆಗ್ತಾವು. ಬಿಸಿಲಿಗೆ ಒಣಗಿಸಿ ಕಾಸು ತೆಗೆದು ಇಟ್ಕೊಂಡು ಒಂದು ರಿಕ್ಕನ್ ಬಾಯಿ ಬಾಟ್ಲೆ ಅಥವಾ ನೀವು ಪ್ಲಾಸ್ಟಿಕ್ ಡಬ್ಬಿ ಒಳಗೆ ತೆಗೆದು ಇಟ್ಕೊಂಡ್ರೆ ಚಲೋ ಆಗ್ತೈತಿ, ನಿಮಗೆ ವರ್ಷ ಇಡೀ ತಿನ್ಬೋದು. ನೋಡ್ರಿ, ನಾನು ಈ ಸಲ ಅಂತೂ ಹಕ್ ಹಸಿ ಖಾರದ ಹಪ್ಪಳ ಆಗಲಿ ಪ್ಲೇನ್ ಹಪ್ಪಳ ಆಗಲಿ ಭಾಳ ಟೇಸ್ಟ್ ಆಗಿದಾವು. ಇವನ್ನ ನಿಮಗೆ ನಾನು ಮಸಾಲೆ ಪಾಪಡ್ ಮಾಡೋದು ತೋರಿಸ್ತೇನೆ ನೋಡ್ರಿ. ಒಂದು ಪ್ಲೇಟ್ ಒಳಗೆ ಇವನ್ನ ಹಪ್ಪಳ ತೆಗೆದು ಇಟ್ಕೊಂಡು ಕಾಸ ಇದಕ್ಕೆ ಉಳ್ಳಾಗಡ್ಡಿ ಮತ್ತು ಟೊಮೆಟೊ, ಕೊತ್ತಂಬರಿ ಇವನ್ನೆಲ್ಲಾನು ಹಾಕಿ ಹೆಂಚಿಟ್ಕೊಂಡು ಸಣ್ಣಗೆ ಇದ್ರ ಮೇಲೆ ಹಾಕಬೇಕು. ಹಾಕಿ ನಾನು ಇದಕ್ಕೊಂದು ಸ್ವಲ್ಪ ನಾನು ಮನ್ಯಾಗ ಮಾಡಿರ್ತೇನಲ್ಲ ಚಟ್ಪಟ್ ಮಸಾಲ, ಅಂದ್ರೆ ನಾನು ಆಲ್ರೆಡಿ ನಾನು ಹಿಂದಿನ ವಿಡಿಯೋದೊಳಗೈತಿ, ನೀವು ಅದ್ರ ಟೇಸ್ಟ್ ಮಾಡಿದವ್ರಿಗಂತೂ ಭಾಳ ಗೊತ್ತಿರ್ತೈತಿ. ನೋಡ್ರಿ, ಇಲ್ಲಿ ಇದ್ರ ಮೇಲೆ ಒಂದು ಸ್ವಲ್ಪ ಅದನ್ನೊಂದು ಸ್ವಲ್ಪ ಉದುರಿಸಿ, ಬೇಕಂದವರು ಮೇಲ್ಗಡೆ ಒಂದು ಸ್ವಲ್ಪ ಮತ್ತು ಭಾಳ ಮಸಾಲ ಬೇಕನ್ನೋರು ಚಾಟ್ ಮಸಾಲ ಹಾಕೋಬೋದು. ನಾನು ಇಲ್ಲೊಂದು ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಅಷ್ಟು ಹಾಕ್ಕೊಂಡನು. ಇವನ್ನೆಲ್ಲ ಈ ರೀತಿ ಮಾಡ್ಕೊಂಡು ಹಪ್ಪಳ ಪ ಮಸಾಲೆ ಪಾಪಡ್ ಮಾಡ್ಕೊಂಡು ತಿಂದ್ರೆ ಟೇಸ್ಟ್ ಆಗ್ತೈತಿ. ನೀವು ಈ ರೆಸಿಪಿ ಮನೆಯಲ್ಲಿ ಮನ್ಯಾಗ ಟ್ರೈ ಮಾಡಿ ನೋಡಿರಿ. ಒಮ್ಮೆ ನಾವು ಒಂದು ಎರಡು ದಿವ್ಸ ಕಷ್ಟ ಬಿಟ್ಟು ಹಪ್ಪಳ ಮಾಡ್ಕೊಂಡು ಅಂದ್ರೆ ಈ ಬಿಸಿಲಿನ ದಿನದೊಳಗೆ ವರ್ಷವಿಡೀ ಆರಾಮಿಗೆ ಕೊಂಡು ತರೋದ್ಲೆ ಮನೆಯಲ್ಲೇ ಹಪ್ಪಳ ಮಾಡ್ಕೋಬೋದು, ತಿನ್ಬೋದು. ಒಂದು ಮಸಾಲೆ ಪಾಪಡ ಆಗಲಿ ಮತ್ತು ಒಂದು ಸಂಡ್ಗಿ ಹಪ್ಪಳ, ಸ್ವೀಟ್ ಏನಾರ ಹಬ್ಬ ಹರಿದಿನದಲ್ಲಿ ಮಾಡ್ಕೊಂಡು ತಿನ್ಬೋದು. ನಿಮಗೆ ಈ ನನ್ನ ಅಡುಗೆ ವಿಡಿಯೋ ಮತ್ತೆಲ್ಲ ಪೂಜಾ ವಿಡಿಯೋಗಳು ಇಷ್ಟ ಆಗತೈತಿ ಅಂತ ತಿಳ್ಕೊಂಡನು. ಎಲ್ಲರೂ ಇಷ್ಟ ಆದವರೆಲ್ಲ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ಈ ಎಲ್ಲ ವಿಡಿಯೋಗಳು ನೋಡಿದವರು ಲೈಕ್ ಕೊಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ಸದಾ ಯಾವಾಗಿದ್ರೂ ಹೀಗೆ ಇರಲಿ. ಎಲ್ಲರಿಗೂ ಮತ್ತೊಮ್ಮೆ ತುಂಬ ಧನ್ಯವಾದಗಳು. Thank you so much.